ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಸಮಾಧಿಯ ನಂತರ ಗುರು ರಾಘವೇಂದ್ರರ ಅದ್ಭುತ ಪವಾಡಗಳ ಬಗ್ಗೆ ವಿವರಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ ಥಾಮಸ್ ಮುನ್ರೋ ಅವರಿಗೆ ದರ್ಶನ. 1800ರಲ್ಲಿ ಬಳ್ಳಾರಿಯ ಕಲೆಕ್ಟರ್ ಸರ್ ಥಾಮಸ್ ಮುನ್ರೋ ಅವರು ಮಠ ಮತ್ತು ಮಂತ್ರಾಲಯ ಗ್ರಾಮದಿಂದ ಸಂಪೂರ್ಣ ಹಣವನ್ನು ಸಂಗ್ರಹಿಸಲು ಮದ್ರಾಸ್ ಸರ್ಕಾರದಿಂದ ಆದೇಶಿಸಿದರು. ಆದಾಗ್ಯೂ ಕಂದಾಯ ಅಧಿಕಾರಿಗಳು ಆದೇಶವನ್ನು ಅನುಸರಿಸಲು ವಿಫಲರಾಗಿದ್ದರು. ಇದರಿಂದಾಗಿ ಸರ್ ಥಾಮಸ್ ಮುನ್ರೋ ಅವರು ತನಿಖೆಯ ಉದ್ದೇಶಕ್ಕಾಗಿ ಮಠಕ್ಕೆ ಭೇಟಿ ನೀಡಿದ್ದರು. ಅವರು ಆವರಣವನ್ನು ಪ್ರವೇಶಿಸಲು ತಮ್ಮ ಪಾದರಕ್ಷೆ ಮತ್ತು ಟೋಪಿಯನ್ನು ತೆಗೆದರು ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಿಂದ ಬಂದು ಮಠದ ದತ್ತಿಯನ್ನು ಪುನರಾರಂಭಿಸುವ ಕುರಿತು ಸಂವಾದವನ್ನು ನಡೆಸಿದರು. ಮಂತ್ರಾಕ್ಷತೆ ಪಡೆದ ಮುನ್ರೋಗೆ ಮಾತ್ರ ಸ್ವಾಮೀಜಿ ಗೋಚರವಾಗಿದ್ದರು ಮತ್ತು ಕೇಳಿಸಿಕೊಳ್ಳುತ್ತಿದ್ದರು. ತನ್ನ ಕಚೇರಿಗೆ ಹಿಂದಿರುಗಿದ ನಂತರ ಮುನ್ರೋ ಮಠ ಮತ್ತು ಮಂತ್ರಾಲಯ ಗ್ರಾಮದ ಪರವಾಗಿ ಆದೇಶವನ್ನು ಬರೆದರು. ಶ್ರೀ ರಾಘವೇಂದ್ರ ಸ್ವಾಮೀಜಿಯವರು ಮುನ್ರೋಗೆ ದರ್ಶನ ನೀಡಿ ಆಶೀರ್ವಾದ ನೀಡಿದ ವಿಷಯ ತಿಳಿದ ಅರ್ಚಕರು ತಮ್ಮ ನಿಸ್ವಾರ್ಥ ಸೇವೆ ಮತ್ತು ಭಕ್ತಿಯ ಹೊರತಾಗಿಯೂ ಅಂತಹ ದರ್ಶನವನ್ನು ಎಂದಿಗೂ ನೀಡಲಿಲ್ಲ ಎಂದು ಬೇಸರಗೊಂಡರು. ಆ ರಾತ್ರಿ ಸ್ವಾಮೀಜಿಯವರು ಪ್ರಧಾನ ಅರ್ಚಕರ ಕನಸಿನಲ್ಲಿ ಕಾಣಿಸಿಕೊಂಡು ಮಠದ ಸಮಸ್ಯೆಗಳನ್ನು ತೊಡೆದುಹಾಕಲು ಆಯ್ಕೆಯಾಗಿರುವುದನ್ನು ಹೇಳಿದರು. ಶ್ರೀ ಅಪ್ಪಣ್ಣಾಚಾರ್ಯ ಮತ್ತು ಶ್ರೀ ರಾಘವೇಂದ್ರ ಸ್ತೋತ್ರ. ಶ್ರೀ ಅಪ್ಪಣ್ಣಾಚಾರ್ಯರು ದೇವರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಪ್ರಾಮಾಣಿಕ ಶಿಷ್ಯರಾಗಿದ್ದರು ಮತ್ತು ಅವರು ಸ್ವಾಮೀಜಿಯ ಮೇಲೆ ಅಪಾರ ಭಕ್ತಿ ಹೊಂದಿದ್ದರು. ಸ್ವಾಮೀಜಿಯವರಿಗೆ ಜೀವ ಸಮಾಧಿಯನ್ನು ಪಡೆಯಲು ಅಡ್ಡಿಯಾಗದಂತೆ ಕೆಲವು ಕೆಲಸಗಳಿಗಾಗಿ ಅವರನ್ನು ಕರ್ನಾಟಕದ ಪಟ್ಟಣಕ್ಕೆ ಕಳುಹಿಸಲಾಯಿತು. ಸಮಾಧಿ ತೆಗೆದುಕೊಳ್ಳಲು ಬೃಂದಾವನವನ್ನು ಪ್ರವೇಶಿಸುವ ತಮ್ಮ ಗುರುಗಳ ನಿರ್ಧಾರವನ್ನು ಕೇಳಿದ ಅಪ್ಪಣ್ಣಾಚಾರ್ಯರು ಮಂತ್ರಾಲಯಕ್ಕೆ ಹಿಂತಿರುಗಿದರು. ಆದರೆ ತುಂಗಭದ್ರಾ ನದಿಯ ಪ್ರವಾಹದಿಂದ ಅವರಿಗೆ ಅಲ್ಲಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ಪ್ರೀತಿಯ ಸ್ವಾಮೀಜಿಯನ್ನು ಪ್ರಾರ್ಥಿಸುತ್ತಾ 32 ಚರಣಗಳ ಸ್ತೋತ್ರವನ್ನು ಪಠಿಸಲು ಪ್ರಾರಂಭಿಸಿದರು. ಅದು ಈಗ ಶ್ರೀ ರಾಘವೇಂದ್ರ ಸ್ತೋತ್ರ ಎಂದು ಜನಪ್ರಿಯವಾಗಿದೆ. ಈ ಸ್ತೋತ್ರವನ್ನು ಕೇಳಿದಾಗ ನದಿಯ ಹರಿವು ಶಾಂತವಾಯಿತು ಮತ್ತು ಶ್ರೀ ಅಪ್ಪಣ್ಣಾಚಾರ್ಯರಿಗೆ ಅದರ ಮೇಲೆ ನಡೆಯಲು ಅವಕಾಶ ನೀಡಲಾಯಿತು. ಶ್ರೀ ಅಪ್ಪಣ್ಣಾಚಾರ್ಯರು ಮಠವನ್ನು ತಲುಪಿದಾಗ ಅವರು ಸ್ತೋತ್ರವನ್ನು ಮುಗಿಸಲಿದ್ದಾರೆ ಮತ್ತು ಆ ಸಮಯದಲ್ಲಿ ಬೃಂದಾವನದಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಯ ಮೇಲೆ ಕೊನೆಯ ಚಪ್ಪಡಿಯನ್ನು ಹಾಕಲಾಯಿತು. ದೃಶ್ಯವು ಅಪ್ಪಣ್ಣಾಚಾರ್ಯರಿಗೆ ಕಣ್ಣೀರು ಮತ್ತು ಭಾವನೆಗಳಿಂದ ಮುದುಡುವಂತೆ ಮಾಡಿತು ಮತ್ತು ಅವರು ಕೊನೆಯ ಚರಣವನ್ನು ಮುಗಿಸಲು ಸಾಧ್ಯವಾಗಲಿಲ್ಲ. ಇದ್ದಕ್ಕಿದ್ದಂತೆ ಬೃಂದಾವನದಿಂದ ಸ್ತೋತ್ರವನ್ನು ಪೂರ್ಣಗೊಳಿಸಲು ಸಕ್ಷಿ ಹಯಸ್ತೋತ್ರಹಿ ಎಂಬ ಧ್ವನಿಯು ಹೊರಹೊಮ್ಮಿತು. ಇದು ಶ್ರೀ ಹಯಗ್ರೀವ, ಪ್ರಹ್ಲಾದ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಉಪಸ್ಥಿತಿಯನ್ನು ಸೂಚಿಸುತ್ತದೆ. ಇದು ರಾಘವೇಂದ್ರ ಗುರುಗಳ ಸಮಾಧಿಯ ನಂತರದ ಅದ್ಭುತ ಪವಾಡಗಳು. ಹರೇ ಕೃಷ್ಣ.